ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ ರೀ. ಇವತ್ತು ಬೇಸಿಕ್ ಕ್ಲಾಸಲ್ಲಿ 11 ಹೇಳ್ಕೊಡ್ತಾ ಇದ್ದೀನಿ. ಹೋದ ಸಲ ಹೋದ ಕ್ಲಾಸಲ್ಲಿ ಜಿಗ್ಜಾಗ್ ಸ್ಟಿಚ್ನ ಹೇಳ್ಕೊಟ್ಟಿದ್ದೆ. ಇವಾಗ ಅದೇ ಜಿಗ್ಜಾಗ್ ಸ್ಟಿಚ್ಚು ಡಬಲ್ ಸೈಡು ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಡಬಲ್ ಸೈಡ್ zigzag stitch ಇದು. ಇವಾಗ ಒಂದು ಸ್ಕೇಲ್ ತೊಗೊಳ್ಳಿ, ಸ್ಕೇಲ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಸ್ಕೇಲಿಂದ 10 ಇಂಚಷ್ಟು ನಾನು ಸುಮ್ಮನೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ 1 ಇಂಚು 1 ಇಂಚ್ನಷ್ಟು ಡಾಟ್ನ ಇಟ್ಕೊಂಡಿದ್ದೀನಿ. ಅದ್ರ ಮಧ್ಯದಲ್ಲಿ ಅರ್ಧ ಇಂಚ್ ಬರುತ್ತಲ್ವ, ಅದ್ರ ಮಧ್ಯದಲ್ಲಿ ಅರ್ಧ ಅರ್ಧ ಇಂಚು ಅರ್ಧ ಇಂಚು ಈ ಥರ ಡಾಟ್ ಇಟ್ಕೊಂಡಿದ್ದೀನಿ. ಈ ಥರ ಅಪೋಸಿಟ್ ಡೈರೆಕ್ಷನಲ್ಲಿ ಬರಬೇಕು ನೋಡಿ. ಇವಾಗ ಒಂದು ದೊಡ್ಡ ಚೈನು ಈ ಥರ ಹಾಕ್ಕೊಂಡಿದ್ದೀನಿ. ಅನಂತರ ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನು. ಹೋದ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ನಲ್ಲ ಜಿಗ್ಜಾಗ್ ಸ್ಟಿಚ್ಚು, ಇದು ಅದೇ ಸೇಮು. ಅದಾದ ನಂತರ ನೋಡಿ ಈ ಥರ ಒಂದು ದೊಡ್ಡ ಚೈನು, ಅದಾದ ನಂತರ ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನು, ಇದೇ ರೀತಿಯಾಗಿ ದೊಡ್ಡ ಚೈನು, ಅದ್ರ ಪಕ್ಕ ಚಿಕ್ಕ ಚೈನು, ಇದೇ ರೀತಿಯಾಗಿ ಜಿಗ್ಜಾಗ್ ಸ್ಟಿಚ್ನ ಹಾಕ್ಕೊಂಬರ್ಬೇಕು. ಹೋದ ಕ್ಲಾಸಲ್ಲಿ ಜಿಗ್ಜಾಗ್ ಸ್ಟಿಚ್ ಹೇಳಿದ್ದೆ. ಈ ಕ್ಲಾಸಲ್ಲಿ ಡಬಲ್ ಸೈಡ್ ಹೇಗೆ ನಾವು ಜಿಗ್ಜಾಗ್ ಸ್ಟಿಚ್ ಹಾಕೋದು ಅಂತ. ಇದು ಬ್ಯಾಕು ಮತ್ತು ಬ್ಯಾಕ್ ನೆಕ್ಕು ಮತ್ತು ಸ್ಲೀವ್ಸ್ಗೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಹಾಕ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಏನಾದರೂ ಬೀಡ್ಸು ಹಾಕೋಂಗಿದ್ರೆ ತುಂಬ ಲುಕ್ ಅನಿಸುತ್ತೆ, ತುಂಬ ಲುಕ್ಕು ಹೆವಿ ಲುಕ್ ಕಾಣುತ್ತೆ. ಮಧ್ಯ ಮಧ್ಯದಲ್ಲಿ ಬೀಡ್ಸು ಏನಾದರೂ ನಾವು ಸ್ಟೋನ್ಸು ಏನಾದರೂ ಹಚ್ಕೋಬೋದು. ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನಾವು ಮಾಡ್ಕೋಬೋದು. ನಮ್ಮ ಬ್ಲೌಸ್ಗೆ ಆಗಲಿ ಬೇರೆಯವ್ರ ಬ್ಲೌಸ್ಗೆ ಆಗಲಿ ಈ ಥರ ಡಿಸೈನ್ ಮಾಡಿಕೊಂಡು ಮಧ್ಯದಲ್ಲಿ ಒಂದೇನಾದರೂ ಫ್ಲವರ್ಸ್ ಇರುವಂಥ ಬೀಡ್ಸು ಮತ್ತು ಸ್ಟೋನ್ ಇರುವಂಥದ್ದು ಸ್ಟೋನ್ ಹಚ್ಕೋಬೋದು. ಇದೇ ರೀತಿಯಾಗಿ ಮಾಡ್ಕೊತ ಬನ್ನಿ. ಇವಾಗ ನೋಡಿ ಡಬಲ್ ಸೈಡಲ್ಲಿ ನಾನು ಜಿಗ್ಜಾಗ್ ಸ್ಟಿಚ್ನ ಹಾಕೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿಂದ ಅದರ ಅಪೋಸಿಟ್ ಸೈಡಲ್ಲಿ ನಾನು ಥ್ರೆಡ್ನ ತೊಗೋತಾ ಇದ್ದೀನಿ. ಇದು ಈ ಸದ್ಯಕ್ಕೆ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಫಸ್ಟು ಯಾವುದೇ ಕ್ಲಾಸ್ಗೆ ಅಲ್ಲಿ ನಾವು ಜರಿ ಥ್ರೆಡ್ನ ತೊಗೋಬೇಕು. ಅದಾದ ನಂತರ ಸಿಲ್ಕ್ ಥ್ರೆಡ್ಡು ನೋಡಿ ಅದರ ಆಪೋಸಿಟ್ಗೆ ಸ್ಟ್ರೈಟು ಇಂಟು ಮಾರ್ಕಲ್ಲಿ ಇಂಟು ಮಾರ್ಕ್ ಥರ ಬಂದಿದೆ ನೋಡಿ. ಈ ಥರ ಇಂಟು ಮಾರ್ಕಲ್ಲಿ ಹಾಕುವಂತ ಬರಬೇಕು ನೋಡಿ. ಒಂದು ದೊಡ್ಡ ಚೈನ್ ಆದ ತಕ್ಷಣ ಮತ್ತೆ ಒಂದು ಚಿಕ್ಕ ಚೈನು ನೋಡಿ. ನಿಧಾನಕ್ಕೆ ಹಾಕೊಳ್ಳಿ, ಜಾಸ್ತಿ ಜೋರಾಗಿ ಎಳ್ಕೊಳಕ್ಕೆ ಹೋಗಬೇಡಿ. ಬಿಗಿನರ್ಸ್ ಆಗಿದ್ದರೆ ಜಾಸ್ತಿ ಜೋರಾಗಿ ಎಳ್ಕೊಂಡ್ರೆ ಇದು ಜರಿ ಥ್ರೆಡ್ಡು ತುಂಬ ಗಟ್ಟಿಯಾಗಿರೋಲ್ಲ ಅಷ್ಟೊಂದು. ಪಟ್ಟಂತ ಈ ಥರ ಜಗ್ಬಿಟ್ರೆ ನಾವು ಕಟ್ಟಾಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ತೊಗೊಂಡು ಮತ್ತೆ ಒಂದು ಪುಟ್ಟ ಚೈನ್ ಹಾಕ್ಕೊಳ್ಳಿ. ಇದಕ್ಕೆ ಎಂಡು ಚೈನ್ ಅಂತಾರೆ.
ನೋಡಿ, ನಿಧಾನಕ್ಕೆ ತಗೊಳ್ಳಿ. ಇದು ಪುಟ್ಟ ಚೈನ್ ಇರುತ್ತಲ್ವ, ಬೇಗ ಜರಿ ಥ್ರೆಡ್ ಬರಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ತಗೊಳ್ಳಿ. ಅದಾದ ನಂತರ ಈ ಕಡೆ ಒಂದು ಇಂಟು ಮಾರ್ಕಲ್ಲಿ ಇದೇ ರೀತಿಯಾಗಿ ನೀವು ಒಂದು ದೊಡ್ಡ ಚೈನು, ಅದ್ರ ಪಕ್ಕ ಒಂದು ಚಿಕ್ಕ ಚೈನು, ಇದೇ ರೀತಿಯಾಗಿ ಸ್ಲೋ ಆಗಿ ನಿಧಾನಕ್ಕೆ ಹಾಕಿ. ಬಿಗಿನರ್ಸ್ ಇದ್ದರೆ ಫಾಸ್ಟ್ ಫಾಸ್ಟಾಗಿ ಹಾಕೋಕೆ ಹೋಗಬೇಡಿ, ಯಾಕಂದರೆ ನಾವು ಮೊದಲು ಪ್ರಾಕ್ಟೀಸೇ ಇದಕ್ಕೆ ಮೇನೆ. ನೀಡಲ್ ಹ್ಯಾಂಡಲ್ ಮಾಡೋದು ಮತ್ತು ಪ್ರಾಕ್ಟೀಸು 1 ಅವರಿಂದ 2-3 ಅವರ್ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ವಿಡಿಯೋ ನೋಡಿದ ತಕ್ಷಣ ಅಯ್ಯೋ ಇದೇನು ಈಸಿ ಇದೆ ಬಿಡು ಕಲಿಬೋದು ಅಂತ ಹೇಳ್ಬಿಟ್ಟು ನೋಡಿ ಅಷ್ಟೇ ಬಿಟ್ಟರೆ ಕಲಿಯೋಕ್ಕಾಗಲ್ಲ. ಅದನ್ನು ಪ್ರಾಕ್ಟೀಸ್ ಮಾಡಿದಾಗೆ ಗೊತ್ತಾಗೋದು ಅದು ಎಷ್ಟು ಟಫ್ ಇದೆ ಅಂತ. ಅದಕ್ಕೋಸ್ಕರ ವಿಡಿಯೋ ನೋಡಿಬಿಟ್ಟು ಒಂದೇ ಸಲ ಟ್ರೈ ಮಾಡಿಬಿಟ್ಟು ಅಯ್ಯೋ ನನಗೆ ಬರ್ತಾ ಇಲ್ಲ ಅಂತ ಕೈ ಕಟ್ಕೊಂಡು ಕೂತ್ಕೋಬೇಡಿ. ಬರಲ್ಲ ಅಂದರೆ ಯಾವುದು ಬರಲ್ಲ, ನಾವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ನಮಗಿರಬೇಕು. ಯಾವುದೇ ಆಗಲಿ ಹೆಣ್ಮಕ್ಳಿಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಾವು ಏನು ಬೇಕಾದರೂ ಸಾಧಿಸ್ತೀವಿ, ಏನು ಬೇಕಾದರೂ ಮಾಡ್ತೀವಿ. ಆಗಲ್ಲ ಅಂತ ಕುಂತ್ರೆ ಯಾವುದು ಆಗಲ್ಲ. ಅದಕ್ಕೋಸ್ಕರ ನೀವು ಕಲಿದೆ ಅಷ್ಟೇ ಬಿಡಬೇಡಿ. ಬಿಗಿನರ್ಸಿಂದ ನಾನು ಕೊನೆವರೆಗೂ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಬಿಗಿನರ್ಸ್ ಇದ್ದರೆ ನಿಧಾನಕ್ಕೆ ಕಲೀರಿ, ಪ್ರಾಕ್ಟೀಸ್ ಮಾಡಿ. ಎಷ್ಟೇ ನಿಧಾನಕ್ಕಾದ್ರೂ ಪರವಾಗಿಲ್ಲ, ನೀವು ಮೊದಲು ನೀಟ್ನೆಸ್ನ ಮೇಂಟೈನ್ ಮಾಡಿ. ನೀಟ್ನೆಸ್ ಇದ್ರೇ ಎಲ್ಲರೂ ನೀಟಾಗಿ ನೋಡೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಜರಿ ಥ್ರೆಡ್ ಆಯ್ತಲ್ವ, ಸಿಲ್ಕ್ ಥ್ರೆಡಿಂದ ಹಾಕ್ತಾಯಿದ್ದೀನಿ. ನೋಡಿ, ಸಿಲ್ಕ್ ಥ್ರೆಡ್ ಕೂಡ ಈಗ ಸಿಂಗಲು ಜಿಗ್ಜಾಗ್ ಥ್ರೆಡ್ನ ಜಿಗ್ಜಾಗ್ ಡಿಸೈನ್ನ ಹಾಕ್ತಾಯಿದ್ದೀನಿ. ಇದಾದಮೇಲೆ ಈಗ ಡಬಲ್ ಜಿಗ್ಜಾಗ್ ಸ್ಟಿಚ್ನ ಹಾಕಬೇಕು. ನೋಡಿ, ಇವಾಗ ಸಿಂಗಲ್ ಜಿಗ್ಜಾಗು ನೋಡಿದಿರಲ್ವ, ಇದು ಬೇರೆ ಸಿಲ್ಕ್ ಥ್ರೆಡ್ಡು, ಅಂದರೆ ಸಾರಿ ಕುಚ್ಚು ಹಾಕ್ತೀವಲ್ಲ ಆ ಥ್ರೆಡ್ ತೊಗೋಬೇಕು. ಇದು ತುಂಬ ಸಾಫ್ಟಾಗಿರುತ್ತೆ, ಜೋರಾಗಿ ಎಳೆದ್ರೆ ಕಟ್ಟಾಗಿಬಿಡುತ್ತೆ, ಡಿಸೈನ್ ಹಾಕಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕೊಳ್ಳಿ. ಒಂದು ಎಳೆ ಅದರಲ್ಲಿ ಇದು ಎರಡು ಎಳೆ ತೊಗೋಬೇಕು. ಒಂದು ಎಳೆ ಬಿಟ್ಟೋದ್ರೆ ಚೆನ್ನಾಗಿ ಅನ್ಸಲ್ಲ. ಎರಡು ಎಳೆನೂ ನಿಧಾನಕ್ಕೆ ತಗೊಳ್ಳಿ ಸೂಜಿಯಿಂದ ಕೆಳಗಡೆಯಿಂದ. ಒಂದು ಎಳೆ ಕಟ್ಟಾಗೋದ್ರೆ ನೀಟಾಗಿ ಅನ್ಸಲ್ಲ ಇದು. ಎರಡು ಎಳೆನ ನಿಧಾನಕ್ಕೆ ತೊಗೊಳ್ಳಿ. ಇದಕ್ಕೆ ಎರಡು ಎಳೆ ದಾರನ ತೊಗೋಬೇಕು. ವಿಡಿಯೋ ಕೊನೆವರೆಗೂ ನೋಡಿ, ಅರ್ಧಂಬರ್ಧ ನೋಡಿಬಿಟ್ಟು ಅಯ್ಯೋ ಇದೇನು ಈಸಿ ಎಲ್ಲ ಬರುತ್ತೆ ಅಂತ ಬಿಡೋಕೆ ಹೋಗ್ಬೇಡಿ. ಕೊನೆವರೆಗೂ ನೋಡಿದ್ರೆ ನಾನು ಅವಾಗವಾಗ ಮಧ್ಯ ಮಧ್ಯದಲ್ಲಿ ಟಿಪ್ಸ್ ಹೇಳ್ತಾ ಇರ್ತೀನಿ, ನಿಮಗೆ ಈ ಟಿಪ್ಸು ತುಂಬ ಅನುಕೂಲ ಆಗ್ಬೋದು. ಅದಕ್ಕೋಸ್ಕರ ನೋಡಿ, ಎರಡೆಳೆ ದಾರ ತೊಗೊಂಡು ಈ ಕಡೆ ಇವಾಗ ಡಬಲ್ ಜಿಗ್ಜಾಗ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇದರ ಆಪೋಸಿಟಲ್ಲಿ ಸೇಮ್ ಅದೇ ಥರನೇ ಇಂಟು ಮಾರ್ಕಲ್ಲಿ ಬರುತ್ತೆ. ನಿಧಾನಕ್ಕೆ ಹಾಕ್ಕೊಳ್ಳಿ. ಇದು ಬೇರೆ ಜರಿ ಥ್ರೆಡ್ ಅಲ್ವಾ, ಅಲ್ಲ ಸಾರಿ, ಇದು ಸಿಲ್ಕ್ ಥ್ರೆಡ್ ಅಲ್ವಾ, ಜಾರೋದು ತುಂಬ ಜಾರಿ ಜಾರಿ ಹೋಗ್ತಾ ಇರುತ್ತೆ ಸೂಜಿಯಿಂದ. ಇದು ತುಂಬ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕ್ಕೊಳ್ಳಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನನ್ನ ವಿಡಿಯೋ ಹೆಚ್ಚಿನ ಜನಗಳಿಗೆ ಹೋಗಿ ತಲುಪುತ್ತೆ. ನಿಮಗೆ ಏನಾದರೂ ಸ್ವಲ್ಪನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಒಂದೇ ಒಂದೇ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಹೆಣ್ಮಕ್ಳಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಮನೆಯಲ್ಲೇ ಕುತ್ಕೊಂಡು ಕಲಿಬೋದು. ಹೊರಗಡೆ ಹೋಗಿ ಕಲಿಬೇಕಂದ್ರೆ 5,000ರಿಂದ 10,000 ಕೇಳ್ತಾರೆ. ನಾನು ಕ್ಲಾಸಿಗೆ ಹೋಗಿ ಕಲ್ತು ಬಂದು ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೂ ಇದರಿಂದ ಏನಾದರೂ ಹೆಣ್ಮಕ್ಳಿಗೆ ಉಪಯೋಗ ಆಗಲಿ ಅಂತ. ಅದಕ್ಕೋಸ್ಕರ ಮನೆಯಲ್ಲಿ ಹೆಣ್ಮಕ್ಳು ಏನಾದರೂ ಈ ಥರ ಇಂಟ್ರೆಸ್ಟ್ ಇದ್ದರೆ ಮನೆಯಲ್ಲಿ ಸುಮ್ಮನೆ 1 ಅವರ್ 2 ಅವರ್ ಅಲ್ಲಿ ಇಲ್ಲಿ ಕೂತ್ಕೊಂಡು ಆ ವಿಡಿಯೋ ಈ ವಿಡಿಯೋ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಕಿನ್ನ ಮೊದಲು ನಮ್ಮ ಬ್ಲೌಸೇ ಹಾಕ್ಕೊಂಡ್ರೆ ನಾವು 1,000ರಿಂದ 2,000 ಉಳಿತಾಯ ಮಾಡ್ಕೋಬೋದು. ಅದಕ್ಕೋಸ್ಕರ ಸುಮ್ಮನೆ ಟ್ರೈ ಮಾಡ್ತಾಯಿರಿ, ಯಾವುದು ಫಸ್ಟ್ಗೆ ಬರಲ್ಲ, ಟ್ರೈ ಮಾಡ್ತಾ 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 ಬರುತ್ತೆ. ಇದಕ್ಕೆ 2 ಅವರ್ಸಿಂದ 3 ಅವರ್ಸು ಪ್ರಾಕ್ಟೀಸ್ ಮೇನ್ ಬೇಕೇ ಬೇಕು. ನಾವು ಪರ್ಫೆಕ್ಟಾಗಿ ಕಲಿಬೇಕು ಅಂದರೆ ನಿಧಾನಕ್ಕೆ ಹಾಕ್ಕೊತ ಬನ್ನಿ. ನೋಡಿ, ಕೊನೆಗೆ ಈ ಥರ ಬಂತು. ಕೊನೆಗೆ ಒಂದು ಎಂಡ್ ನಾಟ್ನ ಹಾಕೋಬೇಕು. ಎಲ್ಲ ಸ್ಟಿಚ್ಗೂ ಎಂಡ್ not ಹಾಕೋಲೇಬೇಕು ಕೊನೆಗೆ, ಇಲ್ಲಾಂದರೆ ದಾರ ಹುಚ್ಚೋಗೋ ಚಾನ್ಸ್ ಇರುತ್ತೆ. ಇದು ಸಿಂಗಲ್ಲು ಜಿಗ್ಜಾಗು, ಇದು ಡಬಲ್ ಜಿಗ್ಜಾಗು ಈ ಥರ ಬಂದಿದೆ ನೋಡಿ. ಕೊನೆಗೆ ಈ ಥರ ಫುಲ್ಲು ಕಂಪ್ಲೀಟಾಗಿ ಹಾಕಿದ್ದೀನಿ. ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗಿ ನೀವು ಚೆನ್ನಾಗಿ ನೀಟಾಗಿ ಹಾಕ್ಬೋದು. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಕೊಡಿ ಇಷ್ಟ ಆದರೆ. ಎಲ್ಲರಿಗೂ ಧನ್ಯವಾದಗಳು.